Hi hello friends, welcome to my channel. Friends, ಇವಾಗ ತೋರಿಸ್ತಾ ಇರುವಂಥ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಸ್ಯಾರಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬಾ ಹೊಸ್ದಾಗಿ ಬಂದಿರುವ ಕಲೆಕ್ಷನ್ನು ಮೈಸೂರು ಸಿಲ್ಕಲ್ಲಿ. ಸೊ ಜೆರಿ ಬಂದಿರುವಂತಹ ಹೊಸ ಕಲೆಕ್ಷನ್ ಸ್ಯಾರಿ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಪ್ಯಾರೆಟ್ ಗ್ರೀನಲ್ಲಿ ಇಷ್ಟವಾಗುವಂಥ ಸ್ಯಾರಿ ಬೇಕು ಅಂದರೆ ದಯವಿಟ್ಟು ನಾನು ಕೊಡುವಂತಹ ನಂಬರ್ಗೆ ಕರೆ ಮಾಡಿ, ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಸೊ ನಿಮಗೇನಾದರೂ ಈ ರೀತಿಯ ಒಂದು ಸೀರೆ ಬೇಕಾದಲ್ಲಿ, ಸೊ ಪ್ಯಾರೆಟ್ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ಬಂದಿದೆ ಈ ಒಂದು ಸೊ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ಬೋದು, ಗ್ರೇಪ್ ಸಿಲ್ಕ್ ಅಂತಲೇ ಹೇಳ್ಬೋದು. ಅದರಲ್ಲಿ ತುಂಬಾ ಸ್ಮೂತಾಗಿ ಬಂದಿರುವಂತಹ ಸ್ಯಾರಿ. ಸೊ ನೀವು ನೋಡ್ಬೋದು. ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ಸ್ ಮೂಲಕ ತಿಳಿಸಿ, ಹಾಗೆ ಎಷ್ಟು ರೂಪಾಯಿ ಅಂತಲೂ ಸಹ ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಸೀರೆ ಅಂತೂ ಅದ್ಧೂರಿಯಾದ ಕಲೆಕ್ಷನ್ಗಳಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾಯಿದ್ರು ಈ ಡಿಸೈನ್ಸಲ್ಲಿ ಬೇಕು, ಕಲರ್ಸ್ ಬೇಕು ಅಂತ. ಅದಕ್ಕೋಸ್ಕರ ವೆರೈಟಿ ಕಲರ್ಸ್ ತರಿಸಿದ್ದೀವಿ. ನೋಡಿ, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತಾ ನೋಡ್ಕೊಳ್ಳಿ. ತುಂಬ ಒಂದು ವೆಡ್ಡಿಂಗಿಗಾಗಿರ್ಬೋದು, ರಿಸೆಪ್ಷನಿಗಾಗಿರ್ಬೋದು, ಸೊ ಔಟ್ಸ್ಟ್ಯಾಂಡಿಂಗಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸೊ ಹೇಳೋಕ್ಕಾಗಲ್ಲ, ಅಷ್ಟು ಮುದ್ದಾಗಿ ಕಾಣಿಸುತ್ತೆ. ನೀವು ಒಂದು ಸಲ ಹೊಲಿಸಿ ನೋಡಿ ಇಟ್ಕೊಂಡು. ತುಂಬ ರನ್ನಿಂಗಲ್ಲಿ ನಂಬರ್ ಒನ್ ಒಂದು ಸ್ಥಾನದಲ್ಲಿದೆ ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ, ನಿಮಗೆ ಯಾವ ಕಲರ್ ಬೇಕು ಅಂತಲೂ ತಿಳಿಸಿ. ಇದ್ರ ಬೆಲೆ ಬಂದು ಸೊ ನೈನ್ ಹಂಡ್ರೆಡ್ ಅಂತಲೇ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಇದರ ಒಂದು ಬೆಲೆ ಇನ್ನೂ ಜಾಸ್ತಿ ಇರೋದ್ರಿಂದ ಸೊ ನಿಮಗೋಸ್ಕರ ಗೌರಿ ಗಣೇಶ ಹಬ್ಬಕ್ಕೆ ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಗ್ರೇಪ್ ಸಿಲ್ಕ್ ಸ್ಯಾರಿ ಎಷ್ಟಿರ್ಬೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ತುಂಬಾ ಕಡಿಮೆ ಬೆಲೆ, ಕೇವಲ ಏಳ್ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ ಎಲ್ಲ ಸೀರೆಗಳು. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಹಾಕ್ತಾಯಿದ್ರೇ ಗೊತ್ತಾಗುತ್ತೆ ಅವು ಎಷ್ಟು ಸ್ಮೂತಾಗಿದ್ದಾವೆ ಅಂತ. ಇಷ್ಟು ಸ್ಮೂತಾಗಿರೋ ಕಲೆಕ್ಷನ್ ನಿಜವಾಗ್ಲೂ ಸಿಗುತ್ತಾ ಅನ್ನೋರಿಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮಿಸ್ ಮಾಡ್ಕೊಂಬಿಡಿ, ಬರೀ ಏಳ್ನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಎಲ್ಲ ಕಲರ್ಸ್ ಅವೈಲಬಲ್ ಇದೆ, ಬೇಗ ಹೋಗಿ ಶಾಪ್ಗೆ. ಫ್ರೆಂಡ್ಸ್, ಇದಂತೂ ತುಂಬಾ ಅದ್ಧೂರಿಯಾಗಿದ್ದಂಥ ಕಲೆಕ್ಷನು, ಔಟ್ಸ್ಟ್ಯಾಂಡಿಂಗ್ ಲುಕ್ಕು, ರಿಸೆಪ್ಷನ್ ಆಗಿರ್ಬೋದು, ಪಾರ್ಟಿ ವೇರ್ ಆಗಿರ್ಬೋದು, so simple function, grand function ಎಲ್ಲ ಆಲ್ ಇನ್ ಒನ್ಗೆ ನಂಬರ್ ಒನ್ ಸ್ಥಾನ ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಇಲ್ಲ ಅಂದ್ಕೊತೀನಿ, ದಯವಿಟ್ಟು ಈ ರೀತಿಯ ಹೊಸ ಕಲೆಕ್ಷನ್ನ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ. ಸೊ ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸ್ಬೋದು. ಜಾಗಿಟ್ಟು ಹೊಲ್ಸ್ಕೊಂಡು ಒಂದ್ಸಲಿ ವೇರ್ ಮಾಡಿ ನೋಡಿ, ಸೀರೆಯ ಬೆಲೆ ಏನು ಅಂತ ನಾನು ನಿಮಗೆ ಕಮೆಂಟ್ಸ್ ಮೂಲಕ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.